To Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2023 paper 1 teaching and research aptitude preparation ಸಲುವಾಗಿ ಮ್ಯಾಥಮೆಟಿಕಲ್ ರೀಸನಿಂಗ್ ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ನಂಬರ್ ಸೀರೀಸ್ ಮೇಲೆ MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ನೀವು ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯೂನಿಟ್ನಿಂದ 5 ಪ್ರಶ್ನೆಗಳು ಬಂದೇ ಬರ್ತಾ ಇವೆ. ಸೊ 10 ಅಂಕಗಳನ್ನು ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ friends, Karnataka SET 2023 paper 1 teaching and research aptitude ಸಲುವಾಗಿ ಸೊ ಇವಾಗ ಎಕ್ಸಾಮ್ ತುಂಬ ಹತ್ತಿರ ಇರೋದ್ರಿಂದ ನಿಮಗೆಲ್ಲ ಗೊತ್ತಿರುವ ಹಾಗೆ ಜನವರಿನಲ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ. ನಿಮಗೆ ಸಾಕಷ್ಟು ಟೈಮ್ ಕೂಡ ಲಭ್ಯ ಇದೆ. ಸೊ ಈ ಲಭ್ಯ ಇರುವ ಒಂದು 20ರಿಂದ 30 ದಿನಗಳಲ್ಲಿ ನೀವು ಹೆಚ್ಚಿನ ಸಮಯವನ್ನು ರಿವಿಷನ್ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾವು ನಿಮಗೆ ಶಾರ್ಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. ಇದರಲ್ಲಿ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ನೋಟ್ಸನ್ನು ನೀಡ್ತೀವಿ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ನೀಡ್ತೀವಿ. ಸೊ ಇದನ್ನೆಲ್ಲ ಈ ಮಾಕ್ ಟೆಸ್ಟ್ಗಳು ಮತ್ತು PYQಗಳು ನೀವು ಏನಾದರೂ ಸಾಲ್ವ್ ಮಾಡ್ಕೊಂಡ್ರೆ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ಇದು ಕೇವಲ ನಿಮಗೆ 1000 ರುಪೀಸ್ನಲ್ಲಿ ಲಭ್ಯವಿದೆ. ಇದಕ್ಕಾಗಿ ನೀವು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು ಅಥವಾ ಕಾಲನ್ನು ಮಾಡ್ಬೋದು. ಅದೇ ರೀತಿ ಪೇಪರ್ 2 ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ PDFನಲ್ಲಿ ಮತ್ತು 2000+ MCQ ಸೆಟನ್ನು ಕೊಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಇದಕ್ಕಾಗಿಯೂ ಕೂಡ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ಸರ್ಚ್ ಫಾರ್ ಕೋರ್ಸಸ್ನಲ್ಲಿ ನೀವು ನಾವು ಕೋರ್ಸನ್ನು kset 2023 paper 1 search ಮಾಡಿದರೆ ಕಂಪ್ಲೀಟ್ ಕೋರ್ಸ್ ಕೂಡ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ನಾವು let us move to the questions. ಇಲ್ಲಿ ಮೊದಲನೇ ಪ್ರಶ್ನೆ, complete the series 7, 12, 21, 38, 67, 112. So ಇಲ್ಲಿ ಮುಂದೆ ಬರುವ ಒಂದು ನಂಬರನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕಾಗಿದೆ. Option A 202, option B 212, option C 177, option D 252. So ಇಲ್ಲಿ ಯಾವ ರೀತಿ ಬಿಡಿಸ್ಬೇಕಂತಂತಂದರೆ ಇಲ್ಲಿ 7, 12, 21, 38, 67, 112 ಅಂತ ಇದೆ. ಸೊ ಇಲ್ಲಿ 7ನಿಂದ 12ಗೆ ಡಿಫ್ರೆನ್ಸ್ ನೋಡಿದರೆ 5 ಇದೆ. 12 to 21 difference ಬಂದುಬಿಟ್ಟು 9 ಇದೆ. 21 to 38 17 difference ಇದೆ. ಸೊ 38 to 69 29 difference ಇದೆ. ಅದೇ ರೀತಿ 67ನಿಂದ 112ಗೆ 45 ಡಿಫ್ರೆನ್ಸ್ ಇದೆ. ಸೊ ಇಲ್ಲಿ ಯಾವುದೇ ರೀತಿಯ ಒಂದು ಡೆಫಿನೆಟ್ ಪ್ಯಾಟರ್ನ್ ಕಂಡು ಬರ್ತಾ ಇಲ್ಲ. ಸೊ ಆವಾಗ ನಾವು ಏನು ಮಾಡ್ತೀವಿ, ಸೊ ಈ 5ನಿಂದ 9ಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತಂದರೆ 5ನಿಂದ 9ಗೆ 4 ಡಿಫ್ರೆನ್ಸ್ ಇದೆ. ಅದೇ ರೀತಿ 9 to 17ಗೆ 8 ಡಿಫ್ರೆನ್ಸ್ ಇದೆ. 17 to 29ಗೆ 12 ಡಿಫ್ರೆನ್ಸ್ ಇದೆ. 29 to 45ಗೆ ಇಲ್ಲಿ 16 ಡಿಫ್ರೆನ್ಸ್ ಇದೆ. ಸೊ ಹೀಗಾಗಿ ಆ 4ರ ಒಂದು ಟೇಬಲನ್ನು ಇಲ್ಲಿ ತೆಗೆದುಕೊಳ್ಳಲಾಗ್ತಾ ಇದೆ. ಹೀಗಾಗಿ ನಾವು 4 1 4, 4 2 8, 4 3 12, 4 4 16, ನೆಕ್ಸ್ಟ್ ಬಂದುಬಿಟ್ಟು 4 5 20. ಸೊ ಈ 4ನ ಟೇಬಲ್ ಒಂದು ಹಾಕ್ತಾ ಹೋದರೆ ನಮಗೆ ಇಲ್ಲಿ ಡಿಫ್ರೆನ್ಸ್ ಸಿಗ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ನೆಕ್ಸ್ಟ್ ಡಿಫ್ರೆನ್ಸ್ ಬಂದುಬಿಟ್ಟು 20 ತಗೊಳ್ತಾ ಇದ್ದೀವಿ.
ಸೊ ಇಲ್ಲಿ 45 ಪ್ಲಸ್ 20 ಮಾಡಿದರೆ 65 ಬರ್ತಾ ಇದೆ. ಸೊ ನೆಕ್ಸ್ಟ್ ಈ 65ನ್ನು ನಾವಿಲ್ಲಿ ಏನು ಮಾಡಬೇಕು? 112ಗೆ ಪ್ಲಸ್ ಮಾಡಬೇಕು. So 112 plus 65, the answer is 177. So ಹೀಗಾಗಿ ಇಲ್ಲಿ ಆಪ್ಷನ್ ಸಿ ಏನಾಗಿದೆ? ಸರಿ ಉತ್ತರ ಆಗಿದೆ. So let us move to the question number 2. Complete the series 9, 11, 16, 27, 44, 67. So next ನಂಬರನ್ನು ಇಲ್ಲಿ ನಾವು ಕಂಡುಹಿಡಿಬೇಕು. Option A 96, option B 101, option C 98, option D 100. So ಇಲ್ಲಿ ನೋಡೋಣ ಯಾವ ರೀತಿ ಬಿಡಿಸ್ಬೇಕಂತ. 9ನಿಂದ 11ಗೆ 2 ಡಿಫ್ರೆನ್ಸ್ ಇದೆ. ಅದೇ ರೀತಿ 11ನಿಂದ 16ಗೆ 5 ಡಿಫ್ರೆನ್ಸ್ ಇದೆ. 16 to 27 11 difference ಇದೆ. ಅದೇ ರೀತಿ 27ನಿಂದ 44ಗೆ 17 ಡಿಫ್ರೆನ್ಸ್ ಇದೆ. 44ನಿಂದ 67ಗೆ 23 ಡಿಫ್ರೆನ್ಸ್ ಇದೆ. ಸೊ ಇಲ್ಲಿ ಕೂಡ ಯಾವುದೇ ಒಂದು ಡೆಫಿನೆಟ್ ಪ್ಯಾಟರ್ನ್ ನಮಗೆ ಕಂಡು ಬರ್ತಾ ಇಲ್ಲ. ಸೊ ಬಟ್ ಈ ಡಿಫ್ರೆನ್ಸ್ ನಂಬರ್ಸನ್ನು ನಾವು ನೋಡಿದರೆ 2 2 ಆಗಿರ್ಬೋದು, 2 ಆಗಿರ್ಬೋದು, 5 ಆಗಿರ್ಬೋದು, 11, 17, 23 ಇವೆಲ್ಲವೂ ಕೂಡ ಏನಾಗಿವೆ? ಪ್ರೈಮ್ ನಂಬರ್ಸ್ಗಳಾಗಿವೆ. ಸೊ ಹೀಗಾಗಿ ನಾವು ಏನು ಮಾಡಬೇಕು? ಎಲ್ಲ ಪ್ರೈಮ್ ನಂಬರ್ಗಳನ್ನು ಬರಿತಾ ಹೋಗಬೇಕು. ಮೊದಲಿಗೆ 2 ಬರುತ್ತೆ, 2, ನೆಕ್ಸ್ಟ್ ಬಂದುಬಿಟ್ಟು 3, 5, ನೆಕ್ಸ್ಟ್ 7, 11, 11 ಆದಮೇಲೆ 13, 13 ಆದಮೇಲೆ 17 ಬರುತ್ತೆ, 17 ಆದಮೇಲೆ 19, 19 ಆದಮೇಲೆ 23, 23 ಆದಮೇಲೆ 29, 31, 33. ಸೊ ಇಷ್ಟನ್ನು ಬರ್ಕೊಂಡ್ರೆ ಸಾಕು. ಪ್ರೈಮ್ ನಂಬರ್ಸ್ ಅಂದರೆ ಗೊತ್ತಲ್ಲ, ಇವು ಕೇವಲ ಅದೇ ನಂಬರಿಂದ ಮಾತ್ರ ಡಿವೈಡ್ ಆಗುತ್ತೆ. ಉದಾಹರಣೆಗೆ 2ನ್ನು ತಗೊಂಡ್ರೆ ಇದು 2ರಿಂದ ಮಾತ್ರ ಡಿವೈಡ್ ಆಗುತ್ತೆ, 3 3ರಿಂದ ಮಾತ್ರ ಡಿವೈಡ್ ಆಗುತ್ತೆ, 5 5ರಿಂದ ಮಾತ್ರ ಡಿವೈಡ್ ಆಗುತ್ತೆ. ಒಂದನ್ನು ಬಿಟ್ಟರೆ ಉಳಿದ ಯಾವುದೇ ನಂಬರ್ಸ್ನಿಂದ ಇವು ಡಿವೈಡ್ ಆಗಲ್ಲ, ಇವು ಒಂದರಿಂದ ಮತ್ತು ಅದೇ ನಂಬರ್ನಿಂದ ಮಾತ್ರ ಡಿವೈಡ್ ಆಗುತ್ತೆ. ಸೊ ಇಲ್ಲಿ ಏನು ಮಾಡಿದ್ದಾರೆ, ಡಿಫ್ರೆನ್ಸನ್ನು ತಗೋಬೇಕಾದ್ರೆ ಮೊದಲಿಗೆ 2 ಅನ್ನು ತಗೊಂಡಿದ್ದಾರೆ. ಸೊ ಎಲ್ಲವೂ ಕೂಡ ಪ್ರೈಮ್ ನಂಬರ್ಸ್ ಆಗಿವೆ. 2 ಆದ ನಂತರ 3ಯನ್ನು ಸ್ಕಿಪ್ ಮಾಡಿದ್ದಾರೆ, ನೆಕ್ಸ್ಟ್ ಡಿಫ್ರೆನ್ಸ್ 5 ತೊಗೊಂಡಿದ್ದಾರೆ. ಆಮೇಲೆ 7 ಸ್ಕಿಪ್ ಮಾಡಿದ್ದಾರೆ, 11 ತೊಗೊಂಡಿದ್ದಾರೆ, 13 ಸ್ಕಿಪ್ ಮಾಡಿ 17 ತೊಗೊಂಡಿದ್ದಾರೆ, 19 ಸ್ಕಿಪ್ ಮಾಡಿ 23 ತೊಗೊಂಡಿದ್ದಾರೆ. ಸೊ ಇವಾಗ ನಾವು ನೆಕ್ಸ್ಟ್ ಏನು ಮಾಡಬೇಕು, 29ನ್ನು ಸ್ಕಿಪ್ ಮಾಡಿ 31 ತಗೋಬೇಕು. ಸೊ ನೆಕ್ಸ್ಟ್ ಡಿಫ್ರೆನ್ಸ್ ಬಂದುಬಿಟ್ಟು ಇಲ್ಲಿ 31 ಆಗಬೇಕು. ಸೊ ಆವಾಗ 67 ಪ್ಲಸ್ 31 ಮಾಡಿದ್ರೆ the answer is 98. So ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ.
Okay, question number 3, complete the series 125, 375, 377, 1131, 1133. So next series ಅನ್ನು ನೆಕ್ಸ್ಟ್ ನಂಬರನ್ನು ನಾವಿಲ್ಲಿ ಫೈಂಡ್ ಔಟ್ ಮಾಡಬೇಕು. Option A 3399, option B 1136, option C 1399, option D 9933. So ಇಲ್ಲಿ ಒಂದು ಪ್ಯಾಟರ್ನನ್ನು ನೋಡಿದರೆ ಇಲ್ಲಿ ಮಲ್ಟಿಪ್ಲೈ ಮಾಡಿದ್ದಾರೆ. ಮೊದಲಿಗೆ 125 ಇದೆ. ಸೊ 125ನ ಹಾಗೆ ಇಟ್ಟಿದ್ದಾರೆ. 125ನ 3ನಿಂದ ಮಲ್ಟಿಪ್ಲೈ ಮಾಡಿದ್ದಾರೆ. 125 ಮಲ್ಟಿಪ್ಲೈಡ್ ಬೈ 3 ಮಾಡಿದಾಗ 375 ಬರ್ತಾ ಇದೆ. ಸೊ ನೆಕ್ಸ್ಟ್ ಏನು ಮಾಡಿದ್ದಾರೆ, 375ಗೆ ಪ್ಲಸ್ 2 ಮಾಡಿದಾಗ 377 ಬರ್ತಾ ಇದೆ. ಸೊ ನೆಕ್ಸ್ಟ್ ಏನು ಮಾಡಬೇಕು, ಮತ್ತೆ multiply 377 multiplied by 3 is 1131. ನಂತರ ಮತ್ತೆ plus 2, 1131 plus 2 is 1133. So ಇವಾಗ ಮತ್ತೆ ಮಲ್ಟಿಪ್ಲೈ ಮಾಡಬೇಕು. 1133 multiplied by 3 is 3399. So option A is correct answer. So ಈ ರೀತಿ ಇಂಥ ಪ್ರಶ್ನೆಗಳನ್ನ ಬಿಡಿಸ್ಬೇಕಾದ್ರೆ ಸ್ವಲ್ಪ ನಾವು ಯಾವ ರೀತಿಯಲ್ಲಿ ಪ್ಯಾಟರ್ನನ್ನು ಫಾಲೋ ಮಾಡಿದ್ದಾರೆ ಎಂಬುದನ್ನು ಸ್ವಲ್ಪ ಟೈಮ್ ಕೊಟ್ಟು ನೋಡಬೇಕಾಗುತ್ತೆ. ಸೊ ಇದಕ್ಕೆ ಹೆಚ್ಚಿನ ಪ್ರಾಬ್ಲಮ್ಗಳನ್ನ ನಾವು ಬಿಡಿಸ್ಕೊಳ್ಬೇಕು, ಆವಾಗ ನಮಗೆ ಸರಿಯಾಗಿ ಪ್ರಾಕ್ಟೀಸ್ ಆಗ್ತಾ ಇದೆ. Question number 4, insert the missing number in the following. So ಇಲ್ಲಿ ಕೆಳಗೆ ಕೊಟ್ಟಿರುವ ಒಂದು ಸರಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ನಾವು ತುಂಬಬೇಕಾಗಿದೆ. 3, 8, 18, 23, 33. ಇಲ್ಲಿ ನೆಕ್ಸ್ಟ್ ಸರಣಿಯನ್ನು ತುಂಬಬೇಕು. Next 48. Option A 37, option B 40, option C 38, option D 45. Okay, ಇಲ್ಲಿ ಯಾವ ರೀತಿ ಇದೆ ಅಂತಂದರೆ 3ನಿಂದ 8ಗೆ 5 ಡಿಫ್ರೆನ್ಸ್ ಇದೆ. ಸೊ ಇದು ತುಂಬಾ ಸರಳವಾಗಿದೆ. 8ನಿಂದ 18ಗೆ 10 ಡಿಫ್ರೆನ್ಸ್ ಇದೆ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. 18ನಿಂದ 23ಗೆ 15 ಡಿಫ್ರೆನ್ಸ್, 5 ಡಿಫ್ರೆನ್ಸ್ ಇದೆ. ಮತ್ತು 23ಯಿಂದ 33ಗೆ 10 ಡಿಫ್ರೆನ್ಸ್ ಇದೆ. ಸೊ ಇಲ್ಲಿ ಡಿಫ್ರೆನ್ಸನ್ನು ನೋಡಿದ್ರೆ 5 10 5 10 ಅಂತ ಇದೆ. ಸೊ ಇಲ್ಲಿ 5 ಆಯಿತು, 10 ಆಯಿತು, 5 10, ಮತ್ತು ನೆಕ್ಸ್ಟ್ ಡಿಫ್ರೆನ್ಸ್ ಏನು ಮಾಡಬೇಕು, 5 ಬರಬೇಕು. ಸೊ ಹೀಗಾಗಿ 33 ಪ್ಲಸ್ 5 ಏನಾಗುತ್ತೆ, 38. ಸೊ ಆಪ್ಷನ್ ಸಿ ಏನಾಗಿದೆ ಇಲ್ಲಿ ಸರಿಯಾದ ಉತ್ತರ ಆಗಿದೆ. Question number 5, find out the wrong number in the sequence. 52, 51, 48, 43, 34, 27, 16. So ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ 52ನಿಂದ 51ಗೆ ಏನು ಮಾಡಿದ್ದಾರೆ ಅಂತಂದರೆ -1. ಸೊ 52 ಮೈನಸ್ 1 ಮಾಡಿದಾಗ 51 ಬರ್ತಾ ಇದೆ. 51 ಮೈನಸ್ 3 ಮಾಡಿದಾಗ 48 ಬರ್ತಾ ಇದೆ.
So next 48 minus 43 ಮಾಡಿದಾಗ ಮೈನಸ್ 5 ಬರ್ತಾ ಇದೆ. ಅಂದರೆ ಬೆಸ ಸಂಖ್ಯೆಗಳನ್ನು ಮೈನಸ್ ಮಾಡ್ತಾ ಹೋಗಿದ್ದಾರೆ, ಆಡ್ ನಂಬರ್ಸನ್ನು ಮೈನಸ್ ಮಾಡ್ತಾ ಹೋಗಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ 43 minus minus 1 minus 3 minus 5, ಇಲ್ಲಿ ಮೈನಸ್ 7 ಬರಬೇಕು. ಬಟ್ 43 ಮೈನಸ್ 7 ಮಾಡಿದಾಗ ಇಲ್ಲಿ 34 ಬರ್ತಾ ಇಲ್ಲ. ಸೊ ಹೀಗಾಗಿ 34 ಏನಾಗಿದೆ, ಇಲ್ಲಿ ರಾಂಗ್ ನಂಬರ್ ಆಗಿದೆ. So option B is the right answer. Next question number 6, the next number in the series 2, 5, 9, 19, 37. Option A 74, option B 75, option C 76, option D none of the above. Yes, here option B is correct. ಯಾವ ರೀತಿ ಅಂತಂದರೆ 2 + 2 + 1 ಮಾಡಿದಾಗ 5 ಬರ್ತಾ ಇದೆ. ನೆಕ್ಸ್ಟ್ ಇದೇ 5ಅನ್ನು ಇಲ್ಲಿ ಕೆಳಗೆ ತಗೋತೀವಿ. 5 + 2 ಮೈನಸ್ 1 ಮಾಡಿದಾಗ 10 ಬರುತ್ತೆ. ಮತ್ತು 9 ಮಲ್ಟಿಪ್ಲೈಡ್ ಬೈ 2 + 1 ಮಾಡಿದಾಗ 92 ಬರುತ್ತೆ. ಮತ್ತು ಈ 19ಅನ್ನು ಕೆಳಗೆ ತಗೋತೀವಿ. 19 ಇಂಟು 2 ಮೈನಸ್ 1 ಮಾಡಿದಾಗ 37 ಬರುತ್ತೆ. ಮತ್ತು 37ಅನ್ನು ಇಲ್ಲಿ ತಗೋತೀವಿ. 37 ಮಲ್ಟಿಪ್ಲೈಡ್ ಬೈ 2 ಪ್ಲಸ್ 1 ಮಾಡಿದಾಗ 75 ಬರುತ್ತೆ. ಸೊ ಈ ರೀತಿಯಾಗಿ ಇಲ್ಲಿ ಪ್ಯಾಟರ್ನನ್ನು ಫಾಲೋ ಮಾಡಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಏನಿದೆ ಸರಿ ಉತ್ತರ ಆಗಿದೆ. ಒಂದು ಸಾರಿ ಮಲ್ಟಿಪ್ಲೈ ಎಲ್ಲದಕ್ಕೂ ಮಲ್ಟಿಪ್ಲೈ 2 ಮಾಡ್ತಾ ಇದ್ದಾರೆ. ಮತ್ತೇನು ಮಾಡಿದ್ದಾರೆ, ಒಂದು ಸಾರಿ ಪ್ಲಸ್ 1 ಮಾಡ್ತಾರೆ, ಮತ್ತೊಂದು ಸಾರಿ ಮೈನಸ್ 1 ಮಾಡ್ತಾರೆ. ಸೊ ಇಲ್ಲಿ ಆನ್ಸರ್ ಇದು 9 ಆಗಬೇಕು. ಸೊ 2 ಇಂಟು 2 ಪ್ಲಸ್ 1 ಮಾಡಿದಾಗ 5 ಆಯಿತು. ಮತ್ತು ಈ 5ಅನ್ನು ಕೆಳಗಡೆ ತಗೋತೀವಿ. 5 ಇಂಟು 2 ಮಾಡಿದಾಗ 10, ಮೈನಸ್ 1 ಮಾಡಿದಾಗ ಇಲ್ಲಿ 9 ಆಗುತ್ತೆ. ಸೊ ಅದೇ 9ಅನ್ನು ಇಲ್ಲಿ ಕೆಳಗೆ ತಗೋತೀವಿ. ಇಂಟು 2 ಪ್ಲಸ್ 1 ಮಾಡಿದಾಗ 19 ಆಯಿತು. ಮತ್ತು 19 ಕೆಳಗೆ ತಗೋತೀವಿ. 19 ಇಂಟು 2 ಮೈನಸ್ 1 ಮಾಡಿದಾಗ 37. ಸೊ ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಮೈನಸ್ ಆಗಿದೆ, ನೆಕ್ಸ್ಟ್ ನಾವು ಪ್ಲಸ್ ಮಾಡಬೇಕು. ಸೊ ಹಾಗಾಗಿ 37 ಇಂಟು 2 ಪ್ಲಸ್ 1 ಮಾಡಿದಾಗ 36 plus 1, sorry 76 plus 1, sorry 74 plus 1, 37 into 2 is 74 plus 1 ಮಾಡಿದಾಗ 75 ಆಗುತ್ತೆ. ಸೊ ಆಪ್ಷನ್ ಬಿ ಏನಾಗಿದೆ, ಸರಿಯಾಗಿದೆ. Question number 7, which is the number that comes next in the following sequence? ಈ ಸರಣಿಯಲ್ಲಿ ಮುಂದೆ ಬರುವ ನಂಬರನ್ನು ಕಂಡುಹಿಡಿಬೇಕು. 2, 6, 12, 20, 30, 42, 56. So ಇಲ್ಲಿ ನೋಡೋಣ, option A 60, option B 64, option C 72, option D 70. So ಇಲ್ಲಿ ನೋಡೋಣ ಯಾವ ರೀತಿ ಮಾಡಿದಾರ ಅಂತ. 2ನಿಂದ 6ಗೆ ಡಿಫ್ರೆನ್ಸ್ ನೋಡಿದರೆ ಇಲ್ಲಿ 4 ಇದೆ.
6ನಿಂದ 12ಗೆ 6 ಡಿಫ್ರೆನ್ಸ್ ಬರ್ತಾ ಇದೆ. 12ನಿಂದ 20ಗೆ 8 ಡಿಫ್ರೆನ್ಸ್ ಇದೆ. ಸೊ ತುಂಬ ಸರಳವಾಗಿದೆ. 20ನಿಂದ 30ಗೆ ಡಿಫ್ರೆನ್ಸ್ 10 ಇದೆ. 30 ಟು 42 12 ಇದೆ. 42ನಿಂದ 56ಗೆ 14 ಇದೆ. ಸೊ ಹೀಗಾಗಿ ಪ್ಲಸ್ 2 ಮಾಡ್ತಾ ಹೋಗಿದ್ದಾರೆ. So 4, 6, 8, 10, 12, 14. The next difference is 16. Next difference ಎಷ್ಟಾಗಬೇಕು? 16 ಆಗಬೇಕು. ಸೊ 56 ಪ್ಲಸ್ 16 ಮಾಡಿದಾಗ 72 ಆಗ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಸಿ ಸರಿಯಾಗಿದೆ. Question number 8, the missing number in the series 40, 120, 60, 180, 90. ಇಲ್ಲಿ ಬಿಟ್ಟು ಹೋದ ಸರಣಿಯನ್ನು ಕಂಡುಹಿಡಿಬೇಕು. Next 135. Option A 110, option B 270, option C 105, option D 210. Yes, ಇಲ್ಲಿ ಏನು ಮಾಡಿದ್ದಾರೆ? 40ನ 40 ಇಂಟು 3 ಮಾಡಿದಾಗ, 40 ಮಲ್ಟಿಪ್ಲೈಡ್ ಬೈ 3 ಮಾಡಿದಾಗ 120 ಬರ್ತಾ ಇದೆ. ಅದೇ ರೀತಿ 120 ಡಿವೈಡೆಡ್ ಬೈ 2 ಮಾಡಿದಾಗ 60 ಬರ್ತಾ ಇದೆ. ಒಂದ್ಸರಿ ಮಲ್ಟಿಪ್ಲೈ ಮಾಡಿದ್ದಾರೆ, ಇನ್ನೊಂದ್ಸರಿ ಡಿವೈಡ್ ಮಾಡಿದ್ದಾರೆ. ಈ ರೀತಿ ಇದ್ದಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಹೆಚ್ಚಿನ ಸಮಯವನ್ನು ಕೂಡ ತೆಗೆದುಕೊಳ್ಳುತ್ತೆ. ಮತ್ತೆ 60ಯನ್ನು ಏನು ಮಾಡಿದ್ದಾರೆ? 3ನಿಂದ ಮಲ್ಟಿಪ್ಲೈ ಮಾಡಿದ್ದಾರೆ, 180 ಬರುತ್ತೆ. ಮತ್ತೆ 180ಯನ್ನು 2ನಿಂದ ಮಲ್ಟಿಪ್ಲೈ ಮಾಡಿದ್ದಾರೆ, 90 ಬರುತ್ತೆ. ಸೊ ಇವಾಗ 90ಯನ್ನು ಏನು ಮಾಡಬೇಕು ನಾವು? 3ನಿಂದ ಮಲ್ಟಿಪ್ಲೈ ಮಾಡಬೇಕು, 270 ಬರುತ್ತೆ. ಸೊ ಹೀಗಾಗಿ ಆಪ್ಷನ್ ಬಿ ಏನಾಗಿದೆ ಇಲ್ಲಿ ಸರಿ ಉತ್ತರ ಆಗಿದೆ. Question number 9, complete the series 3, 7, 23, 95. Next ಸೀರೀಸನ್ನು ಕಂಡುಹಿಡಬೇಕು. Option A 346, option B 360, option C 424, option D 479. So ಇಲ್ಲಿ ಏನು ಮಾಡಿದ್ದಾರೆ ಅಂದರೆ 3 ಇಂಟು 2 6 ಪ್ಲಸ್ 1 ಮಾಡಿದಾಗ 7 ಬರ್ತಾ ಇದೆ, 7ಅನ್ನು ಬರೆದಿದ್ದಾರೆ. ಮತ್ತು 7ಅನ್ನು ಕೆಳಗಡೆ ತಗೊಂಡು ಮತ್ತೆ 3 ಮಲ್ಟಿಪ್ಲೈಡ್ 3 ಮಾಡಿದ್ದಾರೆ, ಪ್ಲಸ್ 2 ಮಾಡಿದಾಗ 23 ಬರ್ತಾ ಇದೆ, 23 ಬರೆದಿದ್ದಾರೆ. ಸೊ ಇವಾಗ 23ಯನ್ನು 4ನಿಂದ ಮಲ್ಟಿಪ್ಲೈ ಪ್ಲಸ್ 3 ಮಾಡಿದಾಗ 95 ಬರುತ್ತೆ. ಸೊ ಇವಾಗ ನಾವು ನೆಕ್ಸ್ಟ್ ಏನು ಮಾಡಬೇಕು? 95ನ ಇಲ್ಲಿ ತಗೊಳ್ತೀವಿ. ಇಲ್ಲಿ 4 5ನಿಂದ ಮಲ್ಟಿಪ್ಲೈ ಮಾಡಬೇಕು, ಮತ್ತು 4ಅನ್ನು ಪ್ಲಸ್ ಮಾಡಬೇಕು, ಅವಾಗ 479 ಬರುತ್ತೆ. ಸೊ ಆಪ್ಷನ್ ಡಿ ಏನಾಗಿದೆ ಇಲ್ಲಿ ಸರಿ ಉತ್ತರ ಆಗಿದೆ. Question number 10, complete the series 242, 393, 4164. Next ಸಂಖ್ಯೆನ ಇಲ್ಲಿ ಕಂಡುಹಿಡಿಬೇಕು. Option A 5525, option B 5255, option C 5235, option D 5325. Yes, ಇಲ್ಲಿ ಏನು ಮಾಡಿದ್ದಾರೆ ಅಂತಂತಂದರೆ 2 3 4. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ 5 ಬರ್ತಾ ಇದೆ.
ಇಷ್ಟೇ ಇದೆ. So next 4 plus 5 9, 9 plus so 4, ಇಲ್ಲಿ 4ಗೆ ಏನು ಮಾಡಿದ್ದಾರೆ? 5ಅನ್ನು ಕೂಡಿಸಿದ್ದಾರೆ. ಸೊ ಹೀಗಾಗಿ ಏನಾಗಿದೆ ಇಲ್ಲಿ? 9 ಬರ್ತಾ ಇದೆ. ಸೊ 9ಗೆ 16 ಬರಬೇಕು. ಇಲ್ಲಿ ಬರೆಯೋಣ. 4 plus 5 is 9, 9 plus ಅಥವಾ 16ನಲ್ಲಿ 9ಅನ್ನು ಮೈನಸ್ ಮಾಡಬೇಕು. ಅಂದರೆ 9ನಲ್ಲಿ 4ಅನ್ನು ಮೈನಸ್ ಮಾಡಿದ್ರೆ ಇಲ್ಲಿ 5 ಬರ್ತಾ ಇದೆ. ಸೊ ಅದೇ ರೀತಿ ನಾವು ಇಲ್ಲಿ 16ನಲ್ಲಿ 9ಅನ್ನು ಮೈನಸ್ ಮಾಡಬೇಕು. ಸೊ ಆವಾಗ ಇಲ್ಲಿ 7 ಬರ್ತಾ ಇದೆ. ಇವಾಗ ನೆಕ್ಸ್ಟ್ ಸೀರೀಸ್ಗಾಗಿ ನಾವೇನು ಇಲ್ಲಿ ಏನು ಮಾಡಬೇಕು? 5 7 9 ಆಡ್ ನಂಬರ್ ಇದೆ. ಸೊ ನೆಕ್ಸ್ಟ್ 16 ಪ್ಲಸ್ 9 ಮಾಡಿದಾಗ 25 ಬರುತ್ತೆ. ಸೊ ಇಲ್ಲಿ 25ಅನ್ನು ಬರ್ಕೋತೀವಿ. ನೆಕ್ಸ್ಟ್ ಏನು ಮಾಡಿದ್ದಾರೆ ಇಲ್ಲಿ? Third number 2 3 4, next ಬಂದುಬಿಟ್ಟು 5 ಬರಿತೀವಿ. ಸೊ ಹೀಗಾಗಿ 5 25 5, ಆಪ್ಷನ್ ಬಿ ಏನಾಗಿದೆ ಇಲ್ಲಿ? ಸರಿ ಉತ್ತರ ಆಗಿದೆ. Question number 11, complete the series 3 10 1 0 1. Next ಸೀರೀಸನ್ನು ಇಲ್ಲಿ ಕಂಡುಹಿಡಿಬೇಕು. Option A 1 0 1 0 1, option B 11 0 12, option C 10 2 0 2, option D 10 2 0 1. Yes, ಇಲ್ಲಿ ಏನು ಮಾಡಿದ್ದಾರೆ? 3 into 3 plus 1 ಮಾಡಿದಾಗ 10 ಬರುತ್ತೆ. ಸೊ ಈ 10ಅನ್ನು ಕೆಳಗಡೆ ತೊಗೊಂಡು 10 into 10 plus 1 ಮಾಡಿದಾಗ 101 ಬರುತ್ತೆ. 101, 101 ಮಲ್ಟಿಪ್ಲೈಡ್ ಬೈ 101, ಅದಕ್ಕೆ ಪ್ಲಸ್ 1 ಮಾಡಿದಾಗ 10202 ಬರ್ತಾ ಇದೆ. ಸೊ ಆಪ್ಷನ್ ಸಿ ಏನಾಗಿದೆ? ಸರಿಯಾಗಿದೆ. Next question number 12, 7 20 1 20 24 6 dash 1. So option A 1, option B 2, option C 3, option D 4. So ಇಲ್ಲಿ ಏನು ಮಾಡಿದ್ದಾರೆ? 720 ಡಿವೈಡೆಡ್ ಬೈ 6 ಮಾಡಿದಾಗ 120 ಬರುತ್ತೆ. 120 ಡಿವೈಡೆಡ್ ಬೈ 5 ಮಾಡಿದಾಗ 4 24, 24 ಡಿವೈಡೆಡ್ ಬೈ 4 ಮಾಡಿದಾಗ 6, 6 ಡಿವೈಡೆಡ್ ಬೈ 3 ಮಾಡಿದಾಗ 2, 2 ಡಿವೈಡೆಡ್ ಬೈ 2 ಮಾಡಿದಾಗ 1. ಸೊ ಹೀಗಾಗಿ ಆಪ್ಷನ್ ಬಿ 2 ಬರ್ತಾ ಇದೆ. Question number 13, 2 5 11 17 23 31. Next ನಂಬರನ್ನು ಕಂಡುಹಿಡಿಬೇಕು. Option A 33, option B 37, option C 41, option D 43. Yes, ಇಲ್ಲಿ ಏನು ಮಾಡಿದ್ದಾರೆ? ಇಲ್ಲಿ ಕೂಡ ಎಲ್ಲ ಪ್ರೈಮ್ ನಂಬರ್ಸ್ ಇದ್ದಾವೆ. 2 5 11 17 23 31 ಎಲ್ಲವೂ ಕೂಡ ಪ್ರೈಮ್ ನಂಬರ್ಸ್ ಇದ್ದಾವೆ. ಒಂದನ್ನು ಸ್ಕಿಪ್ ಮಾಡ್ತಾ ಹೋಗಿದ್ದಾರೆ. 2 ನಂತರ 3 ಸ್ಕಿಪ್ ಮಾಡಿ 5 ಬರೆದಿದ್ದಾರೆ, 7 ಸ್ಕಿಪ್ ಮಾಡಿ 11, 13 ಸ್ಕಿಪ್ ಮಾಡಿ 17, 19 ಸ್ಕಿಪ್ ಮಾಡಿ 23, 29 ಸ್ಕಿಪ್ ಮಾಡಿ 31, ನೆಕ್ಸ್ಟ್ ನಾವು 37 ಸ್ಕಿಪ್ ಮಾಡಿ 41 ಬರೀಬೇಕು. ಸೊ ಆಪ್ಷನ್ ಸಿ ಸರಿಯಾಗಿದೆ.
Question number 14, 45 38 dash 24 17 10 3. Option A 31, option B 34, option C 38, option D 29. So ಇಲ್ಲಿ ಏನು ಮಾಡಿದ್ದಾರೆ? The difference between the consecutive numbers is 7. ಪ್ರತಿಯೊಂದರ ನಡುವೆನೂ ಕೂಡ ಇಲ್ಲಿ ಏನು ಡಿಫ್ರೆನ್ಸ್ ಇದೆಯಲ್ಲ, 7 ಇದೆ. 3 plus 7 is 10, 10 plus 7 17, 17 plus 24, sorry, 17 plus 7 24. So 24 plus 7 is 31. So option A ಸರಿಯಾಗಿದೆ. Yes, last question, 1 8 27 64 125 216. So next ನಂಬರನ್ನು ನಾವಿಲ್ಲಿ ಕಂಡುಹಿಡಿಬೇಕು. Option A 256, option B 343, option C 365, option D 400. Yes, ಈ ಒಂದು ಪ್ರಶ್ನೆಯನ್ನು ನಿಮಗೆ ನೀಡಲಾಗಿದೆ. ನೀವು ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸ್ಬೇಕು. ಎಸ್ ಫ್ರೆಂಡ್ಸ್, ಅದೇ ರೀತಿ ನೀವೇನಾದರೂ Karnataka SET 2023 teaching and research aptitude paper 1ಗಾಗಿ prepare ಮಾಡ್ತಾಯಿದ್ರೆ ನಿಮಗೆ ಶಾರ್ಟ್ ಕೋರ್ಸನ್ನು ನೀಡ್ತಾ ಇದ್ವಿ. 50 ಮಾಕ್ ಟೆಸ್ಟ್ಗಳು ಮತ್ತು ನೋಟ್ಸ್ ಮತ್ತು PYQಗಳನ್ನು ಕೇವಲ 1000 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಪೇಪರ್ 2 ಎಲ್ಲ ಸಬ್ಜೆಕ್ಟ್ಗಳಿಗಾಗಿಯೂ ಕೂಡ ನಾವು ಕಂಪ್ಲೀಟ್ ನೋಟ್ಸ್ ಮತ್ತು 2000 ಪ್ಲಸ್ MCQ ಸೆಟ್ಟನ್ನು 1000 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಇದಕ್ಕಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು ಅಥವಾ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. Yes, I wish all the best.